Ma'am, yeah.
Yeah, thank you. ಎಲ್ರು ಇಲ್ಲಿ ಬಂದಿದ್ದೀರಾ, ನಮ್ಮ ಜೊತೆ ಸಿನಿಮಾ ನೋಡಿದ್ದೀರಾ. ನನಗೆ ಅನ್ಸಿದ್ದು ಕತೆ ಯಾವ ಕಾರಣಕ್ಕೆ ನಾನು ಈ ಪಿಕ್ಚರ್ ಮಾಡಿದೆ ಅಂದ್ರೆ, ಇದು ಹೆಂಗಸರ ಬಗ್ಗೆ, ಅವ್ರ ಜೀವನದ ಕಷ್ಟದ ಬಗ್ಗೆ, ಮನಸ್ಸಿನ ಯಾತನೆ ಬಗ್ಗೆ ಮಾತಾಡುತ್ತೆ. ಇಂಥ ಒಂದು ಸಿನಿಮಾ ಸಿಗೋದು ಕಷ್ಟನೇ. ಆದ್ರೆ ಈ ಕಾಲದಲ್ಲಿ ಯಾರೋ ಒಬ್ರು SUDEEP ಅವರು, ಅಫ್ಕೋರ್ಸ್ ಕಥೆ ಇರೋದು ಈ ಹುಡುಗನ್ ಪ್ರವಾಸದ ಬಗ್ಗೆ, ಜೀವನದ ಪ್ರವಾಸದ ಬಗ್ಗೆ. ಆದ್ರೆ ಅದರಲ್ಲಿ ಬೇರೆ ಬೇರೆ ಪೀಳಿಗೆಗಳಲ್ಲಿ ಆಗೋ ಹೆಂಗಸರಿಗೆ ಕಷ್ಟ, ಅದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅದು ಬಹಳ ವಿಶೇಷ. ಅದಕ್ಕೆ ನಾನು ಈ ಸಿನಿಮಾ ಬರೆದಿದ್ದೆ. ಮತ್ತೆ ನಾನು ಇದನ್ನ ಮಾಡಿದ್ದು, ಅದನ್ನ ಮಾಡಿದ ಬಗ್ಗೆ ನನಗೆ ಹೆಮ್ಮೆ ಇದೆ, ಸಂತೋಷನೂ ಇದೆ. ಆ ಸಂತೋಷ ನೀವು ಪಡ್ತೀರಾ ಅಂತ ಆಸೆ ಇದೆ. Thank you so much.
My voice is also not okay right now with all that viral.
Congratulations.
Ma'am, yeah.
Yeah, thank you. ಎಲ್ರು ಇಲ್ಲಿ ಬಂದಿದ್ದೀರಾ, ನಮ್ಮ ಜೊತೆ ಸಿನಿಮಾ ನೋಡಿದ್ದೀರಾ.
ನನಗೆ
ನನಗೆ ಅನ್ಸಿದ್ದು ಕತೆ ಯಾವ ಕಾರಣಕ್ಕೆ ನಾನು ಈ ಪಿಕ್ಚರ್ ಮಾಡಿದೆ ಅಂದ್ರೆ, ಇದು ಹೆಂಗಸರ ಬಗ್ಗೆ, ಅವ್ರ ಜೀವನದ ಕಷ್ಟದ ಬಗ್ಗೆ, ಮನಸ್ಸಿನ ಯಾತನೆ ಬಗ್ಗೆ ಮಾತಾಡುತ್ತೆ. ಇಂಥ ಒಂದು ಸಿನಿಮಾ ಸಿಗೋದು ಕಷ್ಟನೇ. ಆದ್ರೆ ಈ ಕಾಲದಲ್ಲಿ ಯಾರೋ ಒಬ್ರು SUDEEP ಅವರು, ಅಫ್ಕೋರ್ಸ್ ಕಥೆ ಇರೋದು ಈ ಹುಡುಗನ್ ಪ್ರವಾಸದ ಬಗ್ಗೆ, ಜೀವನದ ಪ್ರವಾಸದ ಬಗ್ಗೆ. ಆದ್ರೆ ಅದರಲ್ಲಿ ಬೇರೆ ಬೇರೆ ಪೀಳಿಗೆಗಳಲ್ಲಿ ಆಗೋ ಹೆಂಗಸರಿಗೆ ಕಷ್ಟ, ಅದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅದು ಬಹಳ ವಿಶೇಷ. ಅದಕ್ಕೆ ನಾನು ಈ ಸಿನಿಮಾ ಇದನ್ನ ಮಾಡಿದ ಬಗ್ಗೆ ನನಗೆ ಹೆಮ್ಮೆ ಇದೆ, ಸಂತೋಷನೂ ಇದೆ. ಆ ಸಂತೋಷ ನೀವು ಪಡ್ತೀರಾ ಅಂತ ಆಸೆ ಇದೆ. Thank you so much.
My voice is also not okay right now with all that validation.
Thank you. ಎಲ್ರು ಇಲ್ಲಿ ಬಂದಿದ್ದಕ್ಕೆ, ನಮ್ ಜೊತೆ ಸಿನಿಮಾ ನೋಡಿದ್ದಕ್ಕೆ. ನನಗೆ ಅನ್ಸಿದ್ದು ಕತೆ ಯಾವ ಕಾರಣಕ್ಕೆ ನಾನು ಈ ಪಿಕ್ಚರ್ ಮಾಡಿದೆ ಅಂದ್ರೆ, ಇದು ಹೆಂಗಸರ ಬಗ್ಗೆ, ಅವ್ರ ಜೀವನದ ಕಷ್ಟದ ಬಗ್ಗೆ, ಮನಸ್ಸಿನ ಯಾತನೆ ಬಗ್ಗೆ ಮಾತಾಡುತ್ತೆ. ಇಂಥ ಒಂದ್ ಸಿನಿಮಾ ಸಿಗೋದು ಕಷ್ಟನೇ. ಆದ್ರೆ ಈ ಕಾಲದಲ್ಲಿ ಯಾರೋ ಒಬ್ರು SUDEEP ಅನ್ನೋರು, ಅಫ್ಕೋರ್ಸ್ ಕಥೆ ಇರೋದು ಈ ಹುಡುಗನ್ ಪ್ರವಾಸದ ಬಗ್ಗೆ, ಜೀವನದ ಪ್ರವಾಸದ ಬಗ್ಗೆ. ಆದ್ರೆ ಅದರಲ್ಲಿ ಬೇರೆ ಬೇರೆ ಪೀಳಿಗೆಗಳಲ್ಲಿ ಆಗೋ ಹೆಂಗಸರಿಗೆ ಕಷ್ಟ, ಅದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಅದು ಬಹಳ ವಿಶೇಷ. ಅದಕ್ಕೆ ನಾನು ಈ ಸಿನಿಮಾ ಇದನ್ನ ಮಾಡಿದ್ದು, ಅದನ್ನ ಮಾಡಿದ ಬಗ್ಗೆ ನನಗೆ ಹೆಮ್ಮೆ ಇದೆ, ಸಂತೋಷನೂ ಇದೆ. ಆ ಸಂತೋಷ ನೀವು ಪಡ್ತೀರಾ ಅಂತ ಆಸೆ ಇದೆ. Thank you so much.
My voice is also not okay right now with all that validation.